ಇವತ್ತು ಹೊಡ್ತಿದೀವಿ ಹೋಮ್ ಗ್ರೌಂಡ್ ಅಲ್ಲಿ, ನೋಡ್ಕೊಳ್ಳಿ ಪ್ರತಿ ಮ್ಯಾಚ್. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸತಿ RCB ಇದೆ, ಯಾರ್ದು ಅಲ್ಲ, ತಿಳ್ಕೊಳ್ಳಿ.
ಬ್ರೋ, ತುಂಬಾ ತುಂಬಾ ಚೆನ್ನಾಗಿತ್ತು. ಆಫ್ಟರ್ 10 ಇಯರ್ಸ್ ನಾವು ಬಂದಿದ್ದು. We won, feeling very happy. Like ಇದೊಂದು ಹೌದು.
ಇವತ್ತು ಗೆದ್ದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಖುಷಿ ಹೆಂಗೆ ಅಂದ್ರೆ ಇವಾಗ ಪಾರ್ಟಿ ಮಾಡಿ ಮನೆಗೆ ಹೋಗ್ಬೇಕು, ಅಷ್ಟು ಖುಷಿ ಆಗಿದೆ. Thank you.
Super ಆಗಿತ್ತು ಅಣ್ಣ.
ಅಣ್ಣ, ಇವತ್ತು ಮ್ಯಾಚ್ ನೋಡಿದಾಗ ಇದು ನೀವು ನೋಡಿದ್ರೆ ಎಷ್ಟು ದಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇಷ್ಟು ಮ್ಯಾಚ್ ಸೋತ್ಕೊ ಬರ್ತಾ ಇದ್ರು, ಇವತ್ತು ಗೆದ್ದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಇವತ್ತು ಫಸ್ಟ್ ನಾನು ಬಂದಿರೋದು, ಅದಕ್ಕೆ ನನ್ನ ಲಕ್ಕು ಅವ್ರು ಗೆದ್ದಿರೋದು. ಇವತ್ತು RCB ಗೆದ್ದಿರೋದು ನನ್ನ ಲಕ್ಕು. ನಾನು ಬಂದಿದ್ದೀನಿ ಫಸ್ಟ್ ಟೈಮ್ ಈ ಟೂರ್ನಮೆಂಟ್ ಅಲ್ಲಿ ಈ ಇಯರ್.
ನೆಕ್ಸ್ಟ್ CSK ಮೇಲೆ ಇದೇ ಸ್ಟೇಡಿಯಂ.
ಮತ್ತೆ ಬರ್ತೀವಿ, ಮತ್ತೆ ಗೆಲ್ತೀವಿ, ಗೆಲ್ತಾನೆ ಇರ್ತೀವಿ.
ತುಂಬಾ ಖುಷಿ ಆಗ್ತಿದೆ. ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸುತ್ತೆ ಇವತ್ತು. ಹಾ, ಇವತ್ತೇ ಬಂದಿರೋದು, ಬಹಳ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
RCB ಇವತ್ತು ಮ್ಯಾಚು ಸಖತ್ತಾಗಿತ್ತು, ಸೂಪರ್ ಆಗಿತ್ತು, ಎಂಟರ್ಟೈನ್ಮೆಂಟ್ ಇತ್ತು, ಎಲ್ಲರೂ ಬಂದು ನೋಡಂಗ ಇದೆ ಈ ಮ್ಯಾಚ್. ಎಲ್ಲ ಈ ಹೋಮ್ ಗ್ರೌಂಡಲ್ಲಿ ಬಂದ್ಮೇಲೆ ಎಲ್ಲ RCB ಎಲ್ಲರೂ ನೋಡ್ತಿದ್ವಿ. ಇನ್ಮೇಲೆ ಇಲ್ಲಿ ಇನ್ಮೇಲೆ ಕಟ್ಟಿಟ್ಬಿತ್ತಿ.
RCB lollipop ನಹಿ.
ಸೋತೋಗ್ತಾರೆ ಅನ್ನೋರ್ಗೆ ಏನ್ ಹೇಳ್ತೀರಾ?
ಇಂಗ್ಲೀಷ್
ಹೋಮ್ ಗ್ರೌಂಡ್ ಸೋತೋಗ್ತಾರೆ ಅನ್ನೋರ್ಗೆ ಏನ್ ಹೇಳ್ತೀರಾ?
ಸೂಪರ್ ಆಗಿತ್ತು super super.
Ultimate match. Hazlewood ಮಾತ್ರ ಬೆಂಕಿ. ಒಂದೇ ಓವರ್ಗೆ ಒಂದ್ ರನ್ ಕೊಟ್ಟು 2 ವಿಕೆಟ್ ಕಬಳಿಸಿದ್ದಾರೆ ಹೈಸಲ್ವುಡ್. ಒಂದೇ match final.
Next match CSK ಮೇಲೆ ಇದೇ ಸ್ಟೇಡಿಯಂ ಅಲ್ಲಿ.
ಸರ್, CSK ಮೇಲೆ ಒಂದ್ ಸೈಡ್ ಮ್ಯಾಚ್ ಬಿಡಿ ಸರ್. ಅವರು ಬ್ಯಾಟಿಂಗ್ ಏನಪ್ ಚೆನ್ನಾಗಿಲ್ಲ, ಬೌಲಿಂಗ್ ಏನಪ್ ಚೆನ್ನಾಗಿಲ್ಲ. ಈ ಸೀಸನ್ ಅಂತೂ ಅಟರ್ ಫ್ಲಾಪ್. ನಮ್ ಟೀಮ್ ಬೆಸ್ಟ್ ಕೊಡ್ತಿದೆ ಪಕ್ಕ. ನಮ್ಮ ಮ್ಯಾಚ್ ನಮ್ಮ RCB ಅವರೇ ಹೊಡಿಯೋದು ಅಂಕಲ್, ನಾವು ಹೊಡಿತೀವಿ ಸುಬ್ಬೆ.
ಏನನ ಆಗ್ಲಿ, ಈ ಸಲ ಕಪ್ ನಮ್ದೇ. ಈ ಸಲ
ಸ್ಟಾರ್ಟ್ ಆಯ್ತು, ಇನ್ ಮುಂದೆ ಶುರು ಆಯ್ತು ನೋಡಿ ಮಾರಿ ಹಬ್ಬ. 2ನೇ ತಾರೀಕು ಹೊಡಿತೀವಿ ನೋಡಿ ಚೆನ್ನೈಗೆ, ಮುಟ್ ನೋಡ್ಕೋಬೇಕು ಹಂಗ್ ಹೊಡಿತೀವಿ.
ಇವತ್ತು ಫಸ್ಟ್ ಟೈಮ್ ಹೋಮ್ ಗ್ರೌಂಡ್ ಅಲ್ಲಿ.
ಹುಟ್ಟುಹಬ್ಬದ ಪರವಾಗಿ ಇವತ್ತು RCB ಒಂದು ಒಳ್ಳೆ ಗೆಲುವನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಖುಷಿಯಾಗಿದೆ ಅಲ್ಲಿಗೆ. ನನ್ನ ಮಗಳಿಗೆ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿರೋದು, ಅವಳಿಗೆ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿರೋದು ಪುಣ್ಯ. ಇವತ್ತು ಮ್ಯಾಚ್ ಗೆದ್ದಿದ್ದಾರೆ, ತುಂಬಾ ಖುಷಿಯಾಗಿದೆ. ವಿರಾಟ್ ಕೊಹ್ಲಿ ಅಭಿಮಾನಿ.
ತುಂಬಾ ಖುಷಿ ಆಯ್ತಾ ಇವತ್ತು ಮ್ಯಾಚ್ ನೋಡಿ?
ಹಾ, ತುಂಬಾ ಖುಷಿ ಆಯ್ತು. ಲಾಸ್ಟ್ ಓವರ್ಸ್ ಮಾತ್ರ ಸಖತ್ತಾಗಿತ್ತು, ಲಾಸ್ಟ್ 5 ಓವರ್ಸ್.
ಹೇಜಲ್ವುಡ್ ಗಾರ್ಡ್ ಅಂತ ಹೇಳ್ತಾರೆ. ಹೇಜಲ್ವುಡ್ ಲಾಸ್ಟ್ 19th over ಎರಡೇ ವಿಕೆಟ್ ತಗೊಂಡು ಎರಡೇ ರನ್ ಕೊಟ್ಟು ಮ್ಯಾಚ್ನ ಕೈಗೆ ಬರಂಗ್ ಮಾಡ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೇದು. ಈ ಸಲ ಟೀಮ್ ಚೆನ್ನಾಗಿದೆ.
CSK ಮೇಲೆ ಹೊಡಿತಾರಾ?
ಖಂಡಿತ ಹೊಡಿತಾರೆ, ಖಂಡಿತ ಹೊಡಿತಾರೆ. ಈಗ RCB ಈಗ ಟಾಪ್ ಫೋರಿಗೆ ಈಸಿಯಾಗಿ ಹೋಗ್ತಾರೆ. Thank you.
RCB ಕಪ್ಪು, ಯಾರು ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ಯಾರೇನಾರು ಅನ್ಕೊಳ್ಳಿ, ಈ ಸಲ RCB ಕಪ್ಪು. ಜೈ RCB.
Yeah, it was a great match. Finally ಮೂರ್ ಮ್ಯಾಚ್ ಸೋತ್ ಮೇಲೆ ಒಂದ್ ಮ್ಯಾಚ್ ಗೆದ್ದಿದ್ದಾರೆ. ಪಕ್ಕಾ ಪೈಸಾ ವಸೂಲ್ ಮ್ಯಾಚ್ ಇವತ್ತಂತೂ. ತುಂಬಾನೇ ತೃಪ್ತಿ ಆಯ್ತು.
ಈ ಸೀಸನ್ ಅಲ್ಲಿ ಈ ಗ್ರೌಂಡ್ ಅಲ್ಲಿ ಫಸ್ಟ್ ಮ್ಯಾಚ್ ಇವ್ರು ಗೆದ್ದಿದ್ದಾರೆ ಇವತ್ತು. ಹೆಂಗ್ ಅನ್ಸುತ್ತೆ ಖುಷಿ?
ನೆಕ್ಸ್ಟ್ CSK match ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಬರ್ತಾ ಇದೆ. ಸೊ ಈ ಸಲ CSK ನ ಹೊಡೆಯೋದೇ ಇದೆ. ಈ ಸಲ ಕಪ್ಪು ನಮ್ದೇ.
ಇವತ್ತು ಅಣ್ಣ ಅವ್ರ ಬರ್ಡೇ, ಅದಕ್ಕೋಸ್ಕರ gift.
RCB.
I was supporting RR. We were winning during whole time, but last moment, last 2 overs from Josh Hazlewood, they took game away from us. That's very sad. I am feeling very sad. Last 3 matches we are losing and tough calls, but yeah, can't help it. Still a RR supporter. Thank you.
Thank you, sir.